ಎದೆನೋವಿಗೆ ಎಂಟು ಗಂಟೆ ಕಳೆದರೂ ಸಿಗಲಿಲ್ಲ ಟ್ರೀಟ್ಮೆಂಟ್. ಆಸ್ಪತ್ರೆಯಲ್ಲೇ ಕಾದು ಕಾದು ಭಾರತೀಯ ವ್ಯಕ್ತಿ ಸಾವು. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಯು ಕೆ, ಯು ಎಸ್, ಕೆನಡಾದಂತಹ ದೇಶಗಳಲ್ಲಿ ಡಾಕ್ಟರ್ಗಳ ಅಪಾಯಿಂಟ್ಮೆಂಟ್ ಸಿಗೋದೇ ಕಷ್ಟ. ಸಿಕ್ಕರು ಗಂಟೆಗಟ್ಟಲೆ ವೇಟಿಂಗ್. ಒಂದು ಜ್ವರಕ್ಕೆ ಟ್ರೀಟ್ಮೆಂಟ್ ಸಿಗೋಷ್ಟರಲ್ಲಿ ಅದು ವಾಸಿಯೇ ಆಗಿರುತ್ತೆ, ಇಲ್ಲವೇ ಮತ್ತೊಂದು ಕಾಯಿಲೆಗೆ ತಿರುಗಿರುತ್ತೆ. ಇದೆಲ್ಲ ಸಿಕ್ಕಾಬಟ್ಟೆ ಬಿಲ್ಡಪ್ ಆಯಿತು, ಉತ್ಪ್ರೇಕ್ಷೆಗೂ ಒಂದು ಮಿತಿ ಇರಬೇಕು ಅಂತೆಲ್ಲ ಅಂದ್ಕೊಳ್ತಿದ್ರೆ ಕೆನಡಾದಲ್ಲಿ ನಡೆದಿರುವ ಈ ಘಟನೆ ನಿಜಕ್ಕೂ ಬೆಚ್ಚಿ ಬೀಳಿಸುತ್ತೆ. ವಿದೇಶಕ್ಕೆ ಹೋಗಿ ನೆಲೆಸುವ ಪ್ರತಿಯೊಬ್ಬ ಭಾರತೀಯನ ಕನಸು ಏನಿರುತ್ತದೆ? ಉತ್ತಮ ಜೀವನ, ಸುಭದ್ರ ಭವಿಷ್ಯ ಮತ್ತು ಅಲ್ಲಿನ ಅತ್ಯುತ್ತಮ ಸೌಲಭ್ಯಗಳು. ಆದರೆ ಕೆನಡಾದ ಎಡ್ಮಂಟನ್ನಲ್ಲಿ ನಡೆದ ಘಟನೆ ಕೇಳಿದ್ರೆ ಎದೆ ಜಲ್ಲೆನ್ಸುತ್ತೆ. ಎದೆಯ ನೋವಿನಿಂದ ಬಳಲುತ್ತಿದ್ದ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲೇ ಇದ್ದರೂ ಗಂಟೆಗಟ್ಟಲೆ ಕಾದು ಒದ್ದಾಡಿದರೂ ವೈದ್ಯರ ಕಣ್ಣೆದುರೇ ಚಿಕಿತ್ಸೆ ಸಿಗದೆ ಪ್ರಾಣ ಬಿಟ್ಟಿದ್ದಾರೆ. ಕೆನಡಾದ ಆರೋಗ್ಯ ವ್ಯವಸ್ಥೆಯನ್ನ ಪ್ರಶ್ನಿಸುವಂತೆ ಮಾಡಿರುವ ಈ ಕರಾಳ ಘಟನೆ ಬಗ್ಗೆ ವಿವರ ಇನ್ನಷ್ಟು ಇಲ್ಲಿದೆ. ಹೃದಯ ತಪಾಸಣೆಗೆ ಗಂಟೆಗಟ್ಟಲೆ ವೇಟಿಂಗ್, ಕೆನಡಾದ ವೈದ್ಯಕೀಯ ಸ್ಥಿತಿಯ ವಾಸ್ತವ. ನಲವತ್ನಾಲ್ಕು ವರ್ಷದ ಭಾರತೀಯ ಮೂಲದ ಪ್ರಶಾಂತ್ ಶ್ರೀಕುಮಾರ್ ಎಂಟು ಗಂಟೆಗಳ ಕಾಲ ಆಸ್ಪತ್ರೆಯ ಎಮರ್ಜೆನ್ಸಿ ರೂಮ್ನಲ್ಲಿ ಕುಳಿತು ನೋವಿನಿಂದ ಬಳಲಿ ಹೋದರು. ಅವರಿಗೆ ಸಿಕ್ಕಿದ್ದು ಪ್ಯಾರಾಸಿಟಮಾಲ್ ರೀತಿಯ ಒಂದೇ ಒಂದು ಟೈಲೆನಾಲ್ ಟ್ಯಾಬ್ಲೆಟ್ ಮಾತ್ರ. ಡಿಸೆಂಬರ್ ಇಪ್ಪತ್ತ ಎರಡರಂದು ಪ್ರಶಾಂತ್ ಶ್ರೀಕುಮಾರ್ ಯಾವತ್ತಿನ ತರನೇ ಕೆಲಸದಲ್ಲಿಯೇ ಇದ್ದರು. ಅವತ್ತು ಇದ್ದಕ್ಕಿದ್ದಂತೆ ಅವರಿಗೆ ತೀವ್ರವಾದ ಎದೆಯ ನೋವು ಕಾಣಿಸಿಕೊಳ್ತು. ಕೂಡಲೇ ಅವರ ಒಬ್ಬ ಕ್ಲೈಂಟ್ ಪ್ರಶಾಂತ್ ರವರನ್ನ ಎಡ್ಮಿಂಟನ್ ಸೌತ್ ಈಸ್ಟ್ನಲ್ಲಿರುವ ಗ್ರೇಮನ್ಸ್ ಗ್ರೇನನ್ಸ್ ಕಮ್ಯುನಿಟಿ ಹಾಸ್ಟೆಲ್ಗೆ ಕರೆದುಕೊಂಡು ಹೋಗ್ತಾರೆ. ಆಗ ಸಮಯ ಮಧ್ಯಾಹ್ನ ಆಗಿತ್ತು. ಆಸ್ಪತ್ರೆಗೆ ಸೇರಿದ ಕೂಡಲೇ ಅವರನ್ನ ಟ್ರಯೇಜ್ ಅಂದರೆ ಪ್ರಾಥಮಿಕ ತಪಾಸಣೆಗೆ ಒಳಪಡಿಸಿದ್ರು. ಅಲ್ಲಿಂದ ಅವರನ್ನ ವೇಟಿಂಗ್ ರೂಮ್ನಲ್ಲಿ ಅಂದರೆ ಕಾಯುವ ಕೋಣೆಯಲ್ಲಿ ಕೂರಿಸಲಾಯಿತು. ಪ್ರಶಾಂತ್ ರವರ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಹದಗೆಡುತ್ತಿತ್ತು. ವಿಷಯ ತಿಳಿದ ಅವರ ತಂದೆ ಕುಮಾರ್ ಕೂಡಲೇ ಆಸ್ಪತ್ರೆಗೆ ಓಡಿ ಬಂದಿದ್ರು. ಮಗನ ಮುಖ ನೋಡಿದ ತಂದೆ ಕುಮಾರ್ಗೆ ಆತಂಕ ಶುರುವಾಯಿತು. ಪ್ರಶಾಂತ್ ನೋವಿನಿಂದ ನರಳುತ್ತಿದ್ರು. ತಂದೆಯನ್ನ ನೋಡಿದ ಕೂಡಲೇ ಪ್ರಶಾಂತ್ ಹೇಳಿದ ಮಾತುಗಳು ಅವರ ಬದುಕಿನ ಕೊನೆಯ ಮಾತುಗಳು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಅಪ್ಪ, ನನಗೆ ಈ ನೋವನ್ನ ತಡೆದುಕೊಳ್ಳಲು ಸಾಧ್ಯ ಆಗ್ತಿಲ್ಲ ಅಂತ ನೋವು ಹಂಚಿಕೊಂಡರು. ಹಾಗೆ ಆಸ್ಪತ್ರೆಯ ಸಿಬ್ಬಂದಿಗೆ ತನ್ನ ನೋವಿನ ತೀವ್ರತೆಯನ್ನ ವಿವರಿಸುತ್ತಾ ನನಗೆ ಹತ್ತಕ್ಕೆ ಹದಿನೈದರಷ್ಟು ನೋವಾಗುತ್ತಿದೆ ಎಂದಿದರು. ಅಂದರೆ ನೋವು ತಡೆದುಕೊಳ್ಳೋಕೆ ಆಗದಷ್ಟು ತೀವ್ರ ಆಯಿತು. ಆದರೆ ಆಸ್ಪತ್ರೆಯ ಸಿಬ್ಬಂದಿ ಒಂದು ಸಲ ಇ ಸಿ ಜಿ ಪರೀಕ್ಷೆ ಮಾಡಿ ಸುಮ್ಮನಾದರು. ಆ ಟೆಸ್ಟ್ನಲ್ಲಿ ಅಂತಹ ಗಂಭೀರವಾದದ್ದು, ಎಮರ್ಜೆನ್ಸಿ ಅನಿಸುವಂಥದ್ದು ಏನು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಮತ್ತೆ ಅವರನ್ನ ಕಾಯುವಂತೆ ಮಾಡಿದರು.
ಗಂಟೆಗಳು ಉರುಳುತ್ತಿದ್ದವು. ಪ್ರಶಾಂತ್ ಅವರ ನೋವು ಹೆಚ್ಚಾಗುತ್ತಲೇ ಇತ್ತು. ಸಿಬ್ಬಂದಿ ಅವರಿಗೆ ನೋವು ನಿವಾರಿಸುವ ಒಂದು ಟೈಲೆನಾಲ್ ಮಾತ್ರೆಯನ್ನಷ್ಟೇ ಕೊಟ್ಟರು. ಪ್ರಶಾಂತ್ ರವರ ರಕ್ತದೊತ್ತಡ ಗಗನಕ್ಕೇರುತ್ತಿತ್ತು. ತಂದೆ ಕುಮಾರ್ ಸಿಬ್ಬಂದಿಗೆ ಮಗನ ಬಿಪಿ ಜಾಸ್ತಿ ಆಗ್ತಾ ಇದೆ ಎಂದು ಮೊರೆ ಇಟ್ಟರು. ಕಾಯಿರಿ, ನಿಮ್ಮ ಸರದಿ ಬರಲಿ ಅನ್ನೋ ಉತ್ತರವೇ ಸಿಗುತ್ತಿತ್ತು. ಮಧ್ಯಾಹ್ನದಿಂದ ರಾತ್ರಿಯವರೆಗೆ ಸುಮಾರು ಎಂಟು ಗಂಟೆಗಳ ಕಾಲ ಪ್ರಶಾಂತ್ ಆಸ್ಪತ್ರೆಯ ಆ ವೇಟಿಂಗ್ ರೂಮ್ನ ಕುರ್ಚಿಯ ಮೇಲೆ ಕುಳಿತು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದರು. ಅಂತಿಮವಾಗಿ ಎಂಟು ಗಂಟೆಗಳ ನಂತರ ಅವರನ್ನ ಚಿಕಿತ್ಸಾ ಕೊಠಡಿಗೆ ಕರೆದೊಯ್ಯಲಾಯಿತು. ಆದರೆ ಆತ ಅಲ್ಲಿನ ಸೀಟಿನ ಮೇಲೆ ಕುಳಿತು ಕೇವಲ ಹತ್ತು ಸೆಕೆಂಡ್ ಆಗಿರಬಹುದು. ಇದ್ದಕ್ಕಿದ್ದಂತೆ ತಮ್ಮ ತಂದೆಯನ್ನ ಒಮ್ಮೆ ನೋಡಿದ್ರು. ಎದೆಯ ಮೇಲೆ ಕೈ ಇಟ್ಟುಕೊಂಡ್ರು. ಅಷ್ಟೇ, ಅವರು ಅಲ್ಲಿಯೇ ಕುಸಿದು ಬಿದ್ದರು. ಮೂವರು ಮಕ್ಕಳು ಈಗ ಅನಾಥ. ಎಮರ್ಜೆನ್ಸಿಗೂ ಟ್ರೀಟ್ಮೆಂಟ್ ಇಲ್ವಾ? ಪ್ರಶಾಂತ್ ಟ್ರೀಟ್ಮೆಂಟ್ ವಾರ್ಡ್ನಲ್ಲಿ ಕುಸಿದು ಬೀಳ್ತಿದ್ದಂತೆ ಅವರನ್ನ ಬದುಕಿಸೋಕೆ ಎಮರ್ಜೆನ್ಸಿ ಚಿಕಿತ್ಸೆ ಶುರುವಾಯಿತು. ನರ್ಸ್ಗಳು ಓಡೋಡಿ ಬಂದರು. ಅತ್ತಿಂದಿತ್ತ ಓಡಾಟ, ಸಿಪಿಆರ್, ವೈಟಲ್ಸ್ ಚೆಕಿಂಗ್, ಕೆಲವೇ ನಿಮಿಷಗಳಲ್ಲಿ ಏನೇನೋ ಪ್ರಯತ್ನಗಳು ನಡೆದು ಹೋದವು. ಆದರೆ ಆಗಲೇ ಕಾಲ ಮಿಂಚಿ ಹೋಗಿತ್ತು. ಹೃದಯಾಘಾತದಿಂದ ಪ್ರಶಾಂತ್ ಆಸ್ಪತ್ರೆಯ ಬೆಡ್ ತಲುಪುವ ಮೊದಲೇ ಪ್ರಾಣ ಬಿಟ್ಟಿದ್ದರು. ಪ್ರಶಾಂತ್ಗೆ ಕೇವಲ ನಲವತ್ನಾಲ್ಕು ವರ್ಷ ವಯಸ್ಸು. ಅವರಿಗೆ ಪತ್ನಿ ಮತ್ತು ಮೂವರು ಪುಟ್ಟ ಮಕ್ಕಳಿದ್ದಾರೆ. ಆ ಮಕ್ಕಳ ವಯಸ್ಸು ಕೇವಲ ಮೂರು ವರ್ಷ, ಹತ್ತು ವರ್ಷ ಮತ್ತು ಹದಿನಾಲ್ಕು ವರ್ಷ. ಮನೆಗೆ ಆಧಾರವಾಗಿದ್ದ ವ್ಯಕ್ತಿಯು ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗದೆ ಸಾವಿಗೀಡಾದರು. ಈಗ ಅವರ ಕುಟುಂಬದ ಪರಿಸ್ಥಿತಿಯು ತ್ರಿಶಂಕು ಸ್ಥಿತಿಯನ್ನ ತಲುಪಿದೆ. ಒಬ್ಬ ಮಗ ತಂದೆಯ ಕಣ್ಣೆದುರೇ ಸಾಯುತ್ತಿದ್ದರೆ ಆ ತಂದೆಯ ಮನಸ್ಥಿತಿ ಹೇಗಿರಬೇಡ. ನನ್ನ ಮಗನಿಗೆ ತಡೆಯೋಕೆ ಆಗದಷ್ಟು ವಿಪರೀತ ನೋವಿದ್ದರೂ ಕೂಡ ಆಸ್ಪತ್ರೆಯ ಸಿಬ್ಬಂದಿ ಅದು ತುರ್ತು ಪರಿಸ್ಥಿತಿ ಅನ್ನಿಸಲೇ ಇಲ್ಲವೇ ಅಂತ ಕುಮಾರ್ ಕಣ್ಣೀರಾಕಿದ್ದಾರೆ. ಕೆನಡಾದಂತಹ ಮುಂದುವರಿದ ದೇಶದಲ್ಲಿ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಎಂಟು ಗಂಟೆ ಕಾಯಬೇಕೆಂದರೆ ಅಲ್ಲಿನ ಆರೋಗ್ಯದ ವ್ಯವಸ್ಥೆ ಎತ್ತ ಸಾಗುತ್ತಿದೆ ಅನ್ನೋದ್ರ ಬಗ್ಗೆ ದೊಡ್ಡ ಪ್ರಶ್ನೆ ಕಾಡುತ್ತಿದೆ. ಈ ಘಟನೆಯು ಜಾಗತಿಕ ಮಟ್ಟದಲ್ಲಿ ಭಾರಿ ಸದ್ದು ಮಾಡುತ್ತಿದೆ. ಹಾಗೆ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ಇದರ ಬಗ್ಗೆ ಪ್ರಶ್ನೆ ಮಾಡ್ತಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಆ ಆಸ್ಪತ್ರೆಯ ಆಡಳಿತವು ಈ ಪ್ರಕರಣವು ಪ್ರಸ್ತುತ ಮೆಡಿಕಲ್ ಎಕ್ಸಾಮಿನರ್ ಕಚೇರಿಯ ತನಿಖೆಯಲ್ಲಿದೆ, ಹಾಗಾಗಿ ಹೆಚ್ಚಿನ ಮಾಹಿತಿ ನೀಡಲು ಸಾಧ್ಯವಿಲ್ಲ ಅಂತ ಹೇಳಿ ತಪ್ಪಿಸಿಕೊಂಡಿದೆ. ಆದರೆ ಕೆನಡಾದಲ್ಲಿ ಎಮರ್ಜೆನ್ಸಿ ವೇಟಿಂಗ್ ಸಮಯ ಇತ್ತೀಚಿನ ವರ್ಷಗಳಲ್ಲಿ ಅತಿಯಾಗುತ್ತಿದೆ ಅನ್ನೋ ದೂರುಗಳು ಕೇಳಿಬರುತ್ತಿವೆ. ಎದೆನೋವಿನಂತಹ ಗಂಭೀರ ಪ್ರಕರಣಗಳಲ್ಲೂ ಗಂಟೆಗಟ್ಟಲೆ ಕಾಯಿಸೋದು ಎಷ್ಟು ಸರಿ? ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲೇ ಇದ್ದು ಚಿಕಿತ್ಸೆಗಾಗಿ ಬೇಡಿಕೊಂಡರೂ ಜೀವ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅನ್ನೋದು ವ್ಯವಸ್ಥೆಯ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಪರದೇಶಕ್ಕೆ ಹೋಗುವವರು ಅಲ್ಲಿನ ಸೌಲಭ್ಯಗಳನ್ನು ನೋಡಿ ಹೋಗುತ್ತಾರೆ. ಆದರೆ ಇಂತಹ ಘಟನೆಗಳು ಎಲ್ಲರಲ್ಲೂ ಆತಂಕಕ್ಕೆ ದೂಡುತ್ತವೆ. ವಿದೇಶಗಳಲ್ಲಿ ವೈದ್ಯಕೀಯ ಪರಿಸ್ಥಿತಿಯ ಬಗ್ಗೆ ನಿಮ್ಮ ಅನುಭವವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ.